ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಎಲ್ಲಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ವಿಡಿಯೋದಲ್ಲಿ ಅತಿ ಮುಖ್ಯವಾದ ಸಂದೇಶ, ಅದರಲ್ಲಿ ಯಾರೆಲ್ಲ ಪೋಷಕರು ಮಕ್ಕಳನ್ನು ಹೊಂದಿದ್ದಾರೋ ಅವರಿಗೆಲ್ಲ ಅತಿ ಮುಖ್ಯವಾದ ಸಂದೇಶ. ದಯಮಾಡಿ ಕೊನೆ ತನಕ ನೋಡಿ, ಹಾಗೆ ನಿಮ್ಮ ಮಕ್ಕಳಿಗೆ ಎಲ್ಲೆಲ್ಲಿ ಯಾವ ರೀತಿ ಕಾಪಾಡ್ಕೋಬೇಕಂತೇಳಿ ಒಂದು ಅವಶ್ಯಕತೆ ಆಗಿರುವಂಥ ಸಂದೇಶ ಇದು. ಅರ್ಥ ಆಯ್ತಾ? ಯಾಕಂದರೆ ಈಗಿನ ಕಾಲದಲ್ಲಿ ಪೋಷಕರು ಯಾರೇ ಆಗಲಿ, ಶ್ರೀಮಂತರಾಗಲಿ ಬಡವರಾಗಲಿ, ಕೇವಲ ಒಂದೇ ಒಂದು ಮಗು ಹೊಂದಿರುತ್ತೆ, ಗಂಡಾಗಲಿ ಹೆಣ್ಣಾಗಲಿ. ಅದು ಈ ಕೆಲವರ ಕೂಗುಗಳಿಂದ ಆರ್ತಿಗೊಬ್ಬರು ಕೀರ್ತಿಗೊಬ್ಬರು ಅಂತ ಏನೇನೋ ಕೊಟೇಶನ್ ಬರ್ಕೊಂಡು ಹಿಂದಿನ ಕಾಲದಲ್ಲಿ 5-6 ಜನ ಮಕ್ಕಳು ಹೊಂದಿರ್ತಾರೆ. ಏನಾದರೂ ಒಬ್ಬರು ಹೆಚ್ಚು ಕಡಿಮೆ ಆದರೆ ಏನೋ ನಾಳೆ ದಿವಸ ಕಾಪಾಡೋಕ್ಕೆ ಆಗ್ತಿದ್ರು. ಆದರೆ ಈಗಿನ ದಿನಗಳಲ್ಲಿ ಕೇವಲ ಒಂದೇ ಒಂದು ಮಗು ಹೊಂದಿರುತ್ತೆ. ಆ ರೀತಿ ಅಂಥ ಒಂದೊಂದು ಮಗು ಹೊಂದಿರೋರು ದಯಮಾಡಿ ಈ ವಿಡಿಯೋಗಳನ್ನು ನೋಡಬೇಕು. ಎಲ್ಲೆಲ್ಲಿ ಮಕ್ಕಳು ತೊಂದರೆಗಳಲ್ಲಿ ಬೀಳ್ತಿದ್ದಾರೋ ಆ ಕಡೆಯಿಂದ ಸ್ವಲ್ಪ ಗಮನ ಇಟ್ಟು ಎಚ್ಚರ ವಹಿಸ್ಬೇಕು ಅಂತ ಹೇಳ್ತಾ, ಸ್ನೇಹಿತರೆ, ನಿನ್ನೆ ಎಲ್ಲ ಮೊನ್ನೆ ಸರ್ಕಾರಿ ಮುಳಬಾಗಿಲು ತಾಲೂಕಿನ, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮೊರಾರ್ಜಿ ವಸತಿ ಶಾಲೆಯಿಂದ ಪ್ರವಾಸಕ್ಕೆ ಅಂತ ಹೇಳ್ಬಿಟ್ಟು ಮುರುಡೇಶ್ವರ ಕಡೆ ಹೋಗಿರ್ತಾರೆ. ಹೋದ ತಕ್ಷಣ ಈ ಮಕ್ಕಳು, ಕೋಲಾರ ಮೂಲದ ಮಕ್ಕಳು, ಒಂದು ಸಮುದ್ರ ಅಂದರೆ ಹೊಸದಾಗಿ ನೋಡಿರ್ತಾರೆ. ಹೋದ ತಕ್ಷಣ ಸಮುದ್ರದಲ್ಲಿ ಹೋಗ್ತಾರೆ, ನೀರಲ್ಲಿ ಇಳೀತಾರೆ. ಇಳಿದ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ವೇಗವಾಗಿ ಬಂದಿರುವಂಥ ಅಲೆಗಳ ರಭಸಕ್ಕೆ ಕೆಲವೊಂದು ಸಂದರ್ಭಗಳಲ್ಲಿ ಆ ಅಲೆಗಳು ಬಂದು ಹಾಗೆ ಎಷ್ಟು ವೇಗವಾಗಿ ಎಷ್ಟು ಬಲವಾಗಿ ಬಂದಿರ್ತಾವೋ ಅಷ್ಟೇ ಬಲವಾಗಿ ಹೊರಗಡೆಗೆ ಹೋಗುತ್ತೆ, ಕರ್ಕೊಂಡು ಹೋಗುತ್ತೆ. ಏನಾದರೂ ಒಂದು ವಸ್ತು ಆಗ್ಬೋದು, ಮನುಷ್ಯ ಆಗ್ಬೋದು, ತೂಕ ಇಲ್ಲ ಅಂತ ಹೇಳಿದ್ರೆ ಆ ನೀರಿನ ಮುಖಾಂತರ ಹಂಗೆ ಹೋಗೋದಿರುತ್ತೆ. ಆ ರೀತಿಯಲ್ಲಿ ಈ ವಸತಿ ಶಾಲೆಯಿಂದ ಹೋಗಿರುವಂಥ ಮಕ್ಕಳು ಯಾವಾಗ ನೀರಲ್ಲಿ ಇಳಿದು ಸಮುದ್ರದ ಮೇಲೆ ತುಂಬಾ ಸಮುದ್ರ ನೋಡಿದ ತಕ್ಷಣ ಅವ್ರಿಗೇನೋ ಒಂದು ತುಂಬ ಸಂತೋಷ ಆಗಿಬಿಟ್ಟು ಇಳಿದು ಬಿಟ್ಟಿದ್ದಾರೆ. ಯಾವುದೇ ರೀತಿಯಾಗಿಯೂ ಶಿಕ್ಷಕರು ಗಮನ ಹಾಕಿಲ್ಲ. ಆ ಹೋಗಿರೋ ಮಕ್ಕಳಲ್ಲಿ 7 ಜನ ಸಮುದ್ರದ ಒಳಗಡೆ ಹೋಗ್ಬಿಡ್ತಾರೆ. ನೀರಿನ ಪುನಃ ಮತ್ತೆ ನೀರು ಒಳಗಡೆ ಹೋಗೋ ಸಂದರ್ಭದಲ್ಲಿ ಒಳಗಡೆ ಸೇರ್ಕೊಂಡ್ಬಿಟ್ಟು ಆ ಮಕ್ಕಳು ಸಿಗದೆ ಗೋಲಾಡ್ತಾರೆ. ಉಳಿದ ಮಕ್ಕಳು 7 ಜನ ಸಿಗದೆ ಹೋಗ್ತಾರೆ. ಹುಡುಕಾಟ ಮಾಡಿ ಮಾಡಿ ನಿನ್ನೆ ಒಂದು ದಿನದಲ್ಲಿ ಒಂದು 4 ಶವಗಳು ಪತ್ತೆಯಾಗಿದ್ದಾವೆ. ಇನ್ನು 3 ಶವಗಳು 3 ಸಿಕ್ಕಿಲ್ಲ, ಇನ್ನು ಹುಡುಕಾಡ್ತಾ ಇದ್ದಾರೆ. ಈ ರೀತಿಯ ಘಟನೆ ಮುರುಡೇಶ್ವರದಲ್ಲಿ ನಡೆದಿದೆ. ಹೋಗಿರೋದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಿಂದ. ಸ್ನೇಹಿತರೆ ನೋಡಿ, ಇಲ್ಲಿ ಇದು ಯಾರ ನಿರ್ಲಕ್ಷ್ಯವೋ ಏನು ಅಂತ ಒಂಚೂರು ಅರ್ಥ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಪೋಷಕರು ಗಮನದಲ್ಲಿ ಇಟ್ಕೋಬೇಕಾಗಿರೋ ವಿಷಯ ಏನಂದರೆ, ನೀವು ಮಕ್ಕಳಿಗೆ ಓದಿಸ್ತಾ ಇದ್ದೀರಾ ಓದಿಸಿ, ಏನು ಅವಶ್ಯಕತೆ ಇದೆಯೋ ಆ ಕಡೆ ಮಾತ್ರ ಮಾಡಿಸಿ. ಈ ಪ್ರವಾಸಕ್ಕೆ ಹೋಗಲೇಬೇಕಂತ ಕಾನೂನು ಏನಿದೆ? ಏನಕ್ಕೆ ಇಲ್ಲ ನಮ್ಮ ಮಗು ಕಳಿಸಲ್ಲ ಅಂತ ಹೇಳ್ಬೋದಾಗಿತ್ತಲ್ವ? ಇದೆಲ್ಲ ಶೋಕಿ ಆಗಿಬಿಟ್ಟಿದೆ. ಏನೋ ನೋಡ್ಕೊಂಬರೋಣ ಅಂತ ಮೊದಲ ದಿನಗಳಲ್ಲಿ ತುಂಬ ಜಾಗೃತವಾಗಿ ಶಿಕ್ಷಕರು ಗಮನ ಹಾಕ್ತಾಯಿದ್ರು. ಈಗಿನ ದಿನಗಳಲ್ಲಿ ಈ ಶಿಕ್ಷಕರು ಯಾವ ರೀತಿ ಇರ್ತಾರೆ ಅಂದರೆ ಅವ್ರ ಗಮನ ಎಲ್ಲ ಮೊಬೈಲ್ ಮೇಲೆ ಇರುತ್ತೆ. ನೋಡಿ, ಅಲ್ಲಿ ಏನಾಗಿದೆ ಅಂದರೆ ಈ ಮಕ್ಕಳು ಇಳಿದು ಹೋಗ್ಬೇಡ, ಇವರು ಫೋನಲ್ಲಿ ಬ್ಯುಸಿಯಾಗಿದ್ದಾರೆ. ಯಾರು ಶಿಕ್ಷಕರು ಫೋನಲ್ಲಿ ಮಾತಾಡಿಸ್ಕೊಂಡು ಹೋಗ್ತಾ ಹೋಗ್ತಾ ಇವರು ಒಂದು ನಿಮಿಷ ಇರಿ ನಾವು ಕರ್ಕೊಂಡು ಹೋಗ್ತೀವಿ ಅನ್ನೋ ಅಷ್ಟೊತ್ತಿಗೆ ಮಕ್ಕಳು ಹೋಗ್ಬಿಟ್ಟಿದ್ದಾರೆ. ಈ ಫೋನ್ ಬಂದಾಗಿಂದ ಶಿಕ್ಷಕರು ಸ್ವಲ್ಪ ಅದರ ಮೇಲೆ ಗಮನ ಹಾಕ್ತಾರೆ. ಮನೆ ಕಡೆಯಿಂದ ಕಾಲ್ ಬರ್ತಾ ಇರುತ್ತೆ. ಇವತ್ತು ಅಷ್ಟೇ ಅಲ್ಲ, ಈ ಡಾಕ್ಟರ್ಸ್ಗಳು ಕೂಡ ಅಷ್ಟೇ. ನಾನು ವಿಕ್ಟೋರಿಯಾ ಹಾಸ್ಪಿಟಲ್ ನೋಡಿ ಅದ್ರ ಬಗ್ಗೆ ಒಂದು ಸುದ್ದಿ ಮಾಡೋದಿದೆ. ಇಲ್ಲಿ ಎಮರ್ಜೆನ್ಸಿ ವಾರ್ಡಲ್ಲಿ ಇರೋ ಡಾಕ್ಟ್ರುಗಳಿಗೆ ಮೊಬೈಲೇ ಯೂಸ್ ಅಲೋ ಮಾಡಬಾರ್ದು. ನಾನು ಎಮರ್ಜೆನ್ಸಿ ವಾರ್ಡಲ್ಲಿ ಒಂದ್ಸಲ ಹೋಗಿ ಬಂದಿದ್ದೀನಿ. ಪೇಷಂಟ್ಸ್ ಒದ್ದಾಡ್ತಿರ್ತಾರೆ, ಸರಿಯಾದ ರೀತಿಯಲ್ಲಿ ಅವರಿಗೆ ಉಸಿರಾಟ ಆಗ್ತಾಯಿದೆಯಾ ಇಲ್ಲೋ ಅಂತ ಗಮನ ಹಾಕಲ್ಲ. ಇವತ್ತು ದಿನಗಳಲ್ಲಿ ಏನಾಗಿದೆ ಅಂದರೆ ತುಂಬ ಚಿಕ್ಕ ಚಿಕ್ಕ ವಯಸ್ಸವರೆಲ್ಲ ಡಾಕ್ಟ್ರುಗಳಾಗ್ಬಿಟ್ಟಿದ್ದಾರೆ. ಅವರು ಮೊಬೈಲ್ ಚಾಟ್ಸಲ್ಲಿ ಮೊಬೈಲಲ್ಲೇ ಬ್ಯುಸಿ ಆಗಿಬಿಟ್ಟು ರೋಗಿ ಕಡೆ ಗಮನ ಹಾಕಲ್ಲ. ಯಾಕಂದರೆ ನೋವು ಅನ್ನೋದು ಯಾರೋ ಒಬ್ಬರು ನಮ್ಮನ್ನು ನಂಬಿ ಬಂದಿದ್ದಾರಪ್ಪ, ಈ ಮನುಷ್ಯನ ಬದುಕಿಸ್ಬೇಕಂತ ಹೇಳಿ ತುಂಬ ಜನಕ್ಕೆ, ಕಡಿಮೆ ಜನಕ್ಕೆ ಇರುತ್ತೆ ಬದುಕಿಸ್ಬೇಕಂತ. 70% ಇವತ್ತು ಯುವಕರು ಡಾಕ್ಟರ್ ಆಗಿರೋರು ಅಷ್ಟಕ್ಕಷ್ಟೇ ಸರಿಯಾದ ರೀತಿಯಲ್ಲಿ ಟೈಮ್ ಸಿಗ್ತಾ ಆಪ್ರೇಷನ್ ಮಾಡೋಣ ಅಂತಾರೆ. ಆ ಥರ ಅಲ್ಲಿ ನಾನು ನೋಡ್ಕೊಂಬಂದಿದ್ದೀನಿ, ತುಂಬ ನಿರ್ಲಕ್ಷ್ಯನೂ ಇದೆ. ಅಂಥ ಸಂದರ್ಭದಲ್ಲಿ ಗಮನ ಬೈದು ಬಂದಿದ್ದೀನಿ ನಾನು. ಇಲ್ಲ ಸರ್, ಆ ಥರ ಏನಿಲ್ಲ ಅಂಥೇಳಿ ಒಳಗಡೆ ಕರ್ಕೊಳ್ಳಲ್ಲ. ಅದು ಒಳಗಡೆ ಕರ್ಕೋಬೇಕಂದ್ರೆ ಏನೇನೋ ರೂಲ್ಸು. ಅವರು ಬರ್ತಿದ್ದಾರೆ ಅಂದರೆ ಅಲರ್ಟ್ ಆಗಿರೋ ರೀತಿಯಲ್ಲಿ ಕೋಟ್ ಹಾಕಬೇಕು, ಏನೇನೋ ಸುತ್ತಿ ಸಡನ್ಲಿ ಬಿಡೋದು. ಎಮರ್ಜೆನ್ಸಿ ವಾರ್ಡ್ಗಳಲ್ಲಿ ಹೋದರೆ ಎಲ್ಲ ಇವ್ರ ಕತೆಗಳೆಲ್ಲ ಗೊತ್ತಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಹೇಳೋಕೆ ಬಯಸೋದಿಷ್ಟೇ, ಕೆಲವೊಂದು ಸಂದರ್ಭಗಳಲ್ಲಿ ಮಕ್ಕಳು ನೀವು ನೋಡಿ, ಈಗ ನಿಮ್ಮ ಪೋಷಕರೇ ಹೋದರೆ ಮಕ್ಕಳ ಜೊತೆಯಲ್ಲಿ ಸಂತೋಷವಾಗಿ ಅವ್ರು ಜಾಗ್ರತೆ ವಹಿಸ್ತಾರೆ. ನಮ್ಮ ಮಗು ಅಂತ ಒಂದು ನೋವು ಅಂತ ಇರುತ್ತೆ, ಬಿಡಲ್ಲ. ಅಲ್ಲಿ ಚೆನ್ನಾಗಿ ಬೇಗ ಕರೆಕ್ಟಾಗಿ ಏನು ಸಮಸ್ಯೆ ಇಲ್ವ ಮಕ್ಕಳಿಗೆ ಬಿಡೋಣ ಅಂತ ಒಂದು ಕೇರ್ ತೊಗೊತೀರ. ಆದರೆ ಇಲ್ಲಿ ಎಷ್ಟು ಜನ ಮಕ್ಕಳಿಗೆ ಎಷ್ಟು ಜನ ಟೀಚರ್ಸ್ನ ಕೇರ್ ತೊಗೊತಾರೆ? ಸುಮಾರು 50-60 ಮಕ್ಕಳು ಹೋಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಮಕ್ಕಳು ಬೇರೆ ಬೇರೆ ಹೊಸ ಜಾಗಗಳಿಗೆ ಹೋದಾಗ ಅವ್ರಿಗೆ ಏನೋ ಒಂದು ಸಂತೋಷ ಆಗುತ್ತೆ. ಅಲ್ಲಿ ಸಂದರ್ಭ ಯಾವ ರೀತಿ ಇದೆ, ಅಪಘಾತ ಸಂದರ್ಭದಲ್ಲಿ ಇದೆಯಾ ಏನೂ ಗೊತ್ತಾಗಲ್ಲ, ಹೋಗ್ಬಿಟ್ಟಿದ್ದಾರೆ ನೋಡಿ. ಇವತ್ತು ಒಂದು 7 ಜನದ 4 ಜನ ಸತ್ತೋಗಿದ್ದಾರೆ, 3 ಜನ ಇನ್ನೂ ಏನಂತ ಗೊತ್ತಾಗ್ತಿಲ್ಲ. ಯಾರು ಆ ಮಕ್ಕಳಿಗೆ, ಆ ಮಕ್ಕಳ ಪೋಷಕರ ಗೋಲು ಏನು ಮಾಡೋದು? ಇಲ್ಲಿ ಅಲ್ಲಿ ಈಗ ಆ ಪ್ರಿನ್ಸಿಪಾಲರಿಗೆ, ಆ ವಸತಿ ಶಾಲೆಯ ಪ್ರಿನ್ಸಿಪಾಲ್ಗೆ ಸಸ್ಪೆಂಡ್ ಮಾಡಿದ್ದಾರೆ. ಆದ್ರೂ ಹೋಗಿರೋ ಜೀವ ಬರಲ್ಲಲ್ವಾ? ನಾನು ಹೇಳೋದಷ್ಟೇ, ನೀವು ಎಜುಕೇಷನ್ ಮಾತ್ರ ಮಾಡಿಸಿ. ಈಗ ಪ್ರವಾಸಕ್ಕಂದ್ರೆ ಹೋಗ್ಲೇಬೇಕಂದ್ರೆ ರೂಲ್ಸ್ ಇಲ್ಲ. ಅವರೇನೋ ಕಳಿಸಿದಾಗ ಇಲ್ಲ ನಾನು ಕಳಿಸಲ್ಲ ಅಂತ ಹೇಳಿ ಬಾಯಿ ಬಿಟ್ಟು ಮಾತಾಡಿ. ಎಲ್ಲ ಆಗೋದ್ಮೇಲೆ ಏನಕ್ಕೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರೆ ಏನು ಪ್ರಯೋಜನ ಅಲ್ವಾ? ಹಾಗಾಗಿ ನಾನು ಹೇಳೋದಿಷ್ಟೇ, ಈಗ ನೀವು ಖಾಸಗಿ ಶಾಲೆಯಲ್ಲಾಗಲಿ ಗೌರ್ಮೆಂಟ್ ಶಾಲೆಯಲ್ಲಾಗಲಿ ಈಗ ಬರ್ತಾ ಇದೆ, ಈಗ ದಿನಗಳು ಶುರು, ಏನೋ ಟೂರ್ಗಳಿಗೆ ಕರ್ಕೊಂಡು ಹೋಗೋದು, ಹೊಸ ವರ್ಷ ಬರ್ತಾಯಿದೆ ಎಲ್ಲ. ಬಟ್ ಮಾತನಾಡಿ, ದಯವಿಟ್ಟು ಮಾತಾಡಿ. ಇಲ್ಲ ನಮ್ಮ ಮಗು ಕಳ್ಸೋಕ್ಕಲ್ಲ, ನಾವೇ ಕರ್ಕೊಂಡು ಹೋಗ್ತೀವಿ ಬಿಡಿ ಅಂತ ನಾವು ಕಳ್ಸಲ್ಲ ಅಂತ ಹೇಳ್ಬಿಡಿ. ಯಾರು ನನ್ನ ಮಗನೂ ಬೈಯಲ್ಲ. ಏನೋ ಬೈಯೋದು ಗೀಯೋದಿದ್ರೆ ಮೆಟ್ಟಲ್ಲಿ ಹೊಡಿತೀನಿ, ನನ್ನ ನಂಬರ್ಗೆ ಫೋನ್ ಮಾಡಿ, ಇಲ್ಲ ಚಾಟ್ಸ್ ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ. ಜೀವ ಹೋದರೆ ಬರಲ್ಲ ರೀ. ನನಗೆ ತುಂಬ ಮನಸ್ಸು ನೋವಾಗ್ತಿದೆ. 4 ಮಕ್ಕಳು ಸತ್ತೋಗಿದ್ದಾರೆ ಅಂದರೆ ಕೊಚ್ಕೊಂಡು ಹೋಗ್ಬಿಟ್ಟು ದೇಹಗಳು ಸಿಕ್ಕಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ರಿ. ಪುಟಾಣಿ ಮಕ್ಕಳು, 9ನೇ ಕ್ಲಾಸ್ ತರಗತಿಯ ಮಕ್ಕಳು ಅವರು. ತುಂಬ ಭಯಂಕರವಾಗಿ ನನಗೆ ಎಷ್ಟು ನೋವಾಗ್ತಿದೆ. ಆ ಮಕ್ಕಳ ಪೋಷಕರ ನೋವು ಎಷ್ಟಿರುತ್ತೆ ಹೇಳಿ. ಈ ಬೋಲಿ ಮಕ್ಕಳು ಟೀಚರ್ಸ್ ಏನಕ್ಕೆ ಬಿಡಬೇಕು? ಆ ನನ್ನ ಮಕ್ಕಳು ನನಗೆ ಸಿಕ್ಕರೆ ಇದು ಇರುತ್ತೆ ಅವ್ರಿಗೆ. ತುಂಬ ಕೋಪ ಬರ್ತಿದೆ ನನಗೆ. ಒಂದು ಮಗುವಿಗೆ ಪೋಷಕ ಅಷ್ಟು ಜನ ಮಕ್ಕಳಿಗೆ ಟೂರ್ ಅಂತ ಹೇಳಿ ಕಳಿಸಿದಾಗ ಈ ಬೋಲಿ ಮಕ್ಕಳು ಎಷ್ಟು ನಿರ್ಲಕ್ಷ್ಯ ಇಲ್ಲದೆ ಕೇರಾಗಿ ತೊಗೋಬೇಕು, ನೋಡ್ಕೋಬೇಕಾಗಿತ್ತು ಹೇಳಿ. ತುಂಬ ನೋವಾಗ್ತಾಯಿದೆ. ಅಷ್ಟು ನಿಮಗೆ ಯೋಗ್ಯತೆ ಇಲ್ಲ ಅಂದರೆ ನೋಡ್ಕೊಳ್ಳೋಕ್ಕೆ ಕರ್ಕೊಂಡು ಹೋಗಬಾರ್ದು. ಏನಕ್ಕೆ ಕರ್ಕೊಂಡು ಹೋಗಬೇಕು? ಕರ್ಕೊಂಡು ಹೋಗೋದು ಏನಕ್ಕೆ, ಸಾಯಿಸ್ಬಿಡೋದು ಏನಕ್ಕೆ ಮಕ್ಕಳಿಗೆ? ಇದು ಸರ್ಕಾರ ಸತ್ತೋಗಿದೆ. ಈ ಸರ್ಕಾರದ ಒಂದು ರೋಗ ಇರುತ್ತೆ, ಅವ್ರದ್ದೇ ಒಂದು ರಾಜಕೀಯ ಅದು ಮಾಡಿಕೊಂಡು. ದಯಮಾಡಿ ಹೇಳ್ತಾ ಇದ್ದೀನಿ ನೋಡಿ, ಈಗ ಟೂರ್ಗಳಿಗೆ ಹೋಗೋ ದಿನಗಳು ಎಷ್ಟು ಕೇರ್ ತೊಗೊತೀವಿ ಹೋದ್ರೆ ಕಳಿಸ್ಬೇಡಿ, ದಯಮಾಡಿ ಕಳಿಸ್ಬೇಡಿ. ರೂಲ್ಸ್ ಏನಿಲ್ಲ, ಯಾವ ಶಾಲೆಯಲ್ಲಿ ರೂಲ್ಸ್ ಇಲ್ಲ, ಮಕ್ಕಳಿಗೆ ಟೂರ್ ಕಳಿಸ್ಲೇಬೇಕು. ಇಲ್ಲ ಇಲ್ಲ ಬಿಡಿ ಸಮಯ, ನಾವು ಟೂರ್ ಕಳಿಸಲ್ಲ, ನಾವು ನೀವು ಬರೀ ಓದೋಕ್ಕೆ ಅಷ್ಟೇ ಕಳಿಸ್ತೀವಿ, ಟೂರ್ಗೆ ನಾನು ನಮ್ಮ ಮಕ್ಳಿಗೆ ನಾವು ಗಂಡ ಹೆಂಡ್ತಿನ ಇಬ್ಬರು ಹೋಗಿ ಕರ್ಕೊಂಡು ಹೋಗಿ ತೋರಿಸ್ಕೊಂಡ್ಬರ್ತೀವಿ ಅಂತ ಹೇಳಿ ಬಾಯ್ ಬಿಟ್ರು ಸಾಯಿಸ್ಬಿಡಲ್ಲ. ತುಂಬ ಕೋಪ ಬರ್ತಾಯಿದೆ ನಿಮಗೆ. ಇನ್ಸ್ಟೆಂಟ್ ನೋಡಿದಾಗಿಂದ ಬೆಳಗ್ಗೆ ನೋಡಿದೆ. ಯಾಕಂದರೆ ಇಲ್ಲಿ ನೋವುಂಟು ಮಾಡುವಂತಹ ವಿಷಯಗಳಿರ್ತವೆ. ಸ್ವಲ್ಪ ಮೈಂಡ್ ಇಟ್ಟು ಯೋಚನೆ ಮಾಡಿ. ಅಲ್ಲಿ ಎಜುಕೇಷನ್ ಕಳಿಸಿ, ನೋ ಪ್ರಾಬ್ಲಮ್ಸು. ಟೂರ್ಗೆ ಹೋಗಲೇಬೇಕಂತ ಯಾವ ಸಿದ್ಧಾಂತಗಳಲ್ಲಿ ಇಲ್ಲ, ಅದೇನು ಫಿಕ್ಸ್ ಇಲ್ಲ. ಇನ್ಮೇಲೆ ದಯಮಾಡಿ ಕಳಿಸ್ಬಿಡಿ. ನೀವು ಹೋದಾಗ ನಿಮ್ಮ ಮಗು ನಿಮ್ಗೆ ನೋವು ಇರುತ್ತೆ, ನಿಮ್ಮ ಮಗುನಿಗೆ ಒಂಚೂರು ಅವ್ನು ಸರಿಯಾಗಿ ಊಟ ಮಾಡಿದ್ರೆ ನಿಮ್ಗೆ ನೋವು ಇರುತ್ತೆ. ಅವ್ನು ನೀರಲ್ಲಿ ಇಳಿತಿದ್ದಾನೆ ಅಂದರೆ ಏ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕಂತ ನೋವು ಇರುತ್ತೆ. ಆದರೆ 10-11 ಜನ ಶಿಕ್ಷಕರು 50-60 ಹುಡುಗರಿಗೆ ಹೆಂಗೆ ನೋಡ್ಕೊತಾರೆ?
ಯಾ ನನ್ನ ಮಗ ಈ ರೂಲ್ಸ್ ಮಾಡ್ದೋ ಏನು ಟೂರ್ಗಳು ಹೋಗೋದು ಈ ದಿನಗಳಲ್ಲಿ. ದಯಮಾಡಿ ಇದು ಈ ನಡೆದಿರೋ ಇನ್ಸಿಡೆಂಟು ಇನ್ನೊಂದ್ಸಲ ಆಗಬಾರ್ದು ಅಂದರೆ ದಯಮಾಡಿ ಟೂರ್ಗಳಿಗೆ ಕಳಿಸ್ಬಿಡಿ ಮಕ್ಕಳಿಗೆ. ಅರ್ಥ ಆಯ್ತಾ? ಯಾಕಂದರೆ ಹೋಗಿರೋ ಜೀವ ಬರಲ್ಲ. ಇವತ್ತಿನ ದಿನಗಳಲ್ಲಿ ಟ್ರಿಪ್ಗಂತ ಕಳಿಸ್ತಾರೆ ಬಸ್ಸುಗಳಲ್ಲಿ, ಅಕಸ್ಮಾತ್ ಬಸ್ಸು ಸರಿಯಾಗಿಲ್ಲ ಅಂತ ಎಲ್ಲಾದರೂ ಎಡವಟ್ಟಾಗಿ ಆಕ್ಸಿಡೆಂಟ್ಗಳಾದರೂ ಜೀವಗಳು ಹೋಗ್ತವೆ. ಹೋಗಿರೋ ನೋಡಿ ನೀರಲ್ಲಿ ಇಳಿದು ಸತ್ತೋಗಿದ್ದಾರೆ. ನೀರಿನ ರಭಸಕ್ಕೆ ಹೊರಗಡೆ ಹೋಗ್ಬಿಟ್ಟು ಬಂದಿಲ್ಲ. ಅದರಲ್ಲೂ ಶಿಕ್ಷಕನು ಕೂಡ ಹೋಗ್ಬಿಟ್ಟಿದ್ದ ಆ ರಭಸಕ್ಕೆ, ಅವನು ಸಿಗ್ಬಿಟ್ಟಿದ್ದಾನೆ, ಅವನಿಗೇನಾಗಿಲ್ಲ, ಸ್ವಲ್ಪ ಸೀರಿಯಸ್ ಆಗಿದೆ. ಮಕ್ಕಳು ಮಾತ್ರ ಸತ್ತೋದ್ರು. ಆ ಮಕ್ಕಳ ಪೋಷಕರಿಗೆ ಯಾರು ನಾಳೆ ಒಬ್ಬೊಬ್ಬರೇ ಇರ್ತಾರೆ. ದಯಮಾಡಿ ಸ್ನೇಹಿತರೆ, ಇಂಥ ಕೆಲಸಗಳು ಆಗೋಕ್ಕೆ ಬಿಡಬಾರ್ದು. ನಮ್ಮ ರಾಜ್ಯದಲ್ಲಿ ಇಡೀ ರಾಜ್ಯ ಒಂದು ಶಾಲೆಗಳು ಖಾಸಗಿ ಆಗ್ಬೋದು, ಇಲ್ಲಿ ನಡೆದಿರೋದು ಗೌರ್ಮೆಂಟ್ ಶಾಲೆಯಲ್ಲಿ. ಆದರೂ ಕೂಡ ನೀವು ಸರ್ಕಾರಿ ಸ್ಕೂಲ್ ಶಾಲೆಯಲ್ಲಿ ಓದ್ತಿದ್ರೂ ಪರವಾಗಿಲ್ಲ, ಇಲ್ಲ ಖಾಸಗಿ ಶಾಲೆಗಳಲ್ಲಿ ಹೋಗ್ತಿದ್ರು ಟೂರ್ ಕಳಿಸ್ಬೇಕಂದ್ರೆ ಇಲ್ಲ ಕಳ್ಸೋಣ ಅಂತ ಓಪನ್ ಆಗಿ ಹೇಳಿ. ಅವ್ರು ನಿಮ್ಮ ಮಾತು ಕೇಳಿ ಒಪ್ಕೋಬೇಕು ಶಾಲೆ ಅವನು, ಗೌರ್ಮೆಂಟ್ ಆಗಲಿ ಪ್ರೈವೇಟ್ ಆಗಲಿ. ನಿಮ್ಮ ಮಾತು ಮೀರಬಾರ್ದು ಅವನು. ಮೀರಿಲ್ಲ ಕೇಳಿಲ್ಲ ಅಂದರೆ ಹೇಳಿ, ನಾನು ಸಾಲ್ವ್ ಮಾಡ್ಕೊಡ್ತೀನಿ. ದಯಮಾಡಿ ಈ ಥರ ಘಟನೆಗಳಿಗೆ ಅವಕಾಶ ಮಾಡಿಕೊಡ್ಬಿಟ್ಟು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾತ್ರ ಮಾಡಿಸಿ. ಮತ್ತು ಇನ್ನೊಂದು ವಿಷಯ, ಕಷ್ಟಪಟ್ಟು ಓದಿಸ್ತಾ ಇರ್ತೀರಲ್ವಾ, ಎಲ್ಲ ಚೆನ್ನಾಗಿದೆ, ಖಾಸಗಿ ಶಾಲೆಗಳಿಗೂ ಹಾಕ್ತಿರ್ತೀರ, ಒಂದೊಂದು ಮಗುಗೆ 40,000 50,000 ಫೀಸ್ಗಳು ಬರ್ತಾಯಿದೆ. ಮತ್ತು ಈ ಡ್ಯಾನ್ಸ್ಗಳಂತ ಹೇಳಿ ಹಾಕ್ತೀರ ಏನಕ್ಕೆ? ಅವನ್ಯಾರೋ ಒತ್ತಡ ಮಾಡ್ತಾರಂತೆ, ಅವನು ಯಾರೋ ಡ್ಯಾನ್ಸ್ ಮಾಸ್ಟ್ರಿಗೆ ಇವ್ರೇನೋ ತೊಗೊಂಡಿರ್ತಾರೆ, ಡ್ಯಾನ್ಸ್ಗಂತ ಸೇರಿಸ್ತಾರೆ. ಅವನು ಒಂದ್ಸಲಿ ಡ್ಯಾನ್ಸ್ ಮೇಲೆ ಮೈಂಡ್ ಹಾಕಿದಾಗ ಅವ್ನು ಮತ್ತೆ ಹೀರೋ ಆಗ್ತೀನಿ ಡ್ಯಾನ್ಸ್ ಆಗ್ತೀನಿ ಅಂತೇಳಿ ಅವನು ವಿದ್ಯಾಭ್ಯಾಸದ ಲೈನು ಹಿಂಗೆ ಹೋಗ್ತಾ ಇರ್ತೀನಿ, ಚೆನ್ನಾಗಿ ಸೈಡ್ ಬಂದುಬಿಡುತ್ತೆ. ಯಾವ ಪುಟಗಳಲ್ಲಿ ಬರೆದಿದ್ದಾರೆ ಡ್ಯಾನ್ಸ್ ಸೇರಿಸ್ಲೇಬೇಕಂತ? ಮನರಂಜನೆದು ಒಂದು ಒಳ್ಳೆಯದಾದ ಹಾಡು ಹಾಡೋದು ಕಳಿಸಿ, ಸಂಗೀತ ಕಳಿಸಿ, ಟೈಮ್ ಸಿಗ ಹಾಡ್ತಾನೆ. ಡ್ಯಾನ್ಸ್ ಮೇಲೆ ಮೈಂಡ್ ಹಾಕಿಸ್ಬೇಡಿ, ಹುಡುಗ ಆಗಲಿ ಹುಡುಗಿ ಆಗಲಿ. ನಾನು ಆಚೆ ಡ್ಯಾನ್ಸ್ ಮೇಲೆ ಮೈಂಡ್ ಹಾಕಿರೋನು ಅವ್ನು ಬಾಡಿ ಶೇಕ್ ಮಾಡಿಕೊಂಡು ಕುಣಿಯೋದು ಅವಶ್ಯಕತೆ ಇಲ್ಲ ರೀ. ಶ್ರದ್ಧೆಯಿಂದ ಮಕ್ಳಿಗೆ ಬೆಳೆಸಿ. ಆ ಡ್ಯಾನ್ಸ್ಗಳು ಬೋಲಿ ಮಕ್ಕಳು ಕೆಲವು ಶಾಲೆಗಳಲ್ಲಿ ಓದಿಸ್ತಾರೆ ಗಲೀಜು ಗಲೀಜು ಹಾಡುಗಳಿಗೆ. ಥೂ, ಎಲ್ಲಿಗೆ ಹೋಗ್ತಿದ್ವಿ ನಮ್ಮ ಸಂಸ್ಕೃತಿ, ನಮ್ಮ ಇದು ನಡತೆಗಳು ಅಂತ ಬೇಸರ ಆಗುತ್ತೆ. ಏನಾದರೂ ಒಂದು ನಾಟಕಗಳು ಮಾಡಿಸೋದು ಕಲೆ ಮಾಡಿಕೊಳ್ಳೋ ಬೋಲಿ ಮಕ್ಕಳು, ಶಾಲೆ ನನ್ನ ಮಕ್ಕಳು ಹೇಳ್ತಾ ಇದ್ದೀನಿ, ತುಂಬ ಬೇಸರ ಆಗುತ್ತೆ. ಆ ಡ್ಯಾನ್ಸ್ ಯಾರು ನನ್ನ ಮಗ ಕಂಡುಹಿಡಿದಿದ್ದಾನೆ, ಮಕ್ಕಳ ಹತ್ರ ಮಾಡಿಸ್ಬೇಕು ಶಾಲಾ ಕಾಲೇಜಿನ ದಿನದಲ್ಲಿ ಅಂಥೇಳಿ, ವಾರ್ಷಿಕೋತ್ಸವ ಅಂಥೇಳಿ. ವಾರ್ಷಿಕೋತ್ಸವ ಮಾಡಿಸ್ತೀರಾ, ಮಾಡಿಸಿ, ಒಂದು ಒಳ್ಳೆಯ ಸಂದೇಶ ಆಗಿರುವಂತಹ ಒಂದು ನಾಟಕಗಳು ಮಾಡಿಸಿ. ಡ್ಯಾನ್ಸ್ ಅಂತ ಹೇಳೋದು, ಕುಣಿಸೋದು, ಅವನು ಅವರಪ್ಪ ಕಷ್ಟಪಟ್ಟು 50-60 ಸಾವಿರ ಖರ್ಚು ಮಾಡಿರ್ತಾನೆ ಒಂದು ವರ್ಷ ಪೂರ್ತಿ. ನೀವು ಡ್ಯಾನ್ಸ್ ಅಂತ ಹಾಕಿಬಿಟ್ಟು ಅವ್ನಿಗೆ ಟೈಮ್ ವೇಸ್ಟ್ ಮಾಡಿಸಿ ವಿದ್ಯಾಭ್ಯಾಸದ ಕಡೆ ಮನೆಗೆ ಮತ್ತೆ ಗಮನ ಹೋಗಲ್ಲ. ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ, ಅವ್ನಿಗೆ ಹೀರೋ ಮಾಡಬೇಕು ಅಂಥೇಳಿ ಏನೇನೋ ಆ ಹಾಡಲ್ಲಿ ಮಗು ಒಂದು ಹುಡುಗ ಹುಡುಗಿ ಜೊತೆಯಲ್ಲಿ ಹಿಡ್ಕೊಂಡು ರೊಮ್ಯಾನ್ಸ್ ಮಾಡೋ ಥರ ಡ್ಯಾನ್ಸ್ ಮಾಡಿಸ್ತೀರ. ಅವನು ಮುಂದಿನ ದಿನಗಳಲ್ಲಿ ಇನ್ನೊಂದು ರೀತಿಯಲ್ಲಿ ಹೋಗ್ತಾನೆ.
ಅರ್ಥ ಮಾಡ್ಕೊಳ್ಳಿ. ದಯಮಾಡಿ ನೀವು ಸ್ವಲ್ಪ ಬಾಯಿ ಬಿಟ್ಟು ಮಾತಾಡಿ. ಶಾಲೆಗೆ ಕಳಿಸೋ ಪೋಷಕರು ಯಾರೂ ಸಾಯಿಸಲ್ಲ ನಿಮಗೆ, ನಿಮ್ಮ ಯಾರು ಹೊಡೆದು ಬಿಡಲ್ಲ. ನಾನು ಯಾಕೆ ಯಾರೂ ಮಾತಾಡ್ದಿಲ್ಲ, ನಾನು ಯಾಕೆ ಮಾತಾಡ್ಬೇಕಂತ ಅಂದ್ಕೊಳ್ಳಿ. ನೀನು ಮಾತಾಡಿದ್ರೆ ನಿನ್ನ ನೋಡಿ ಇಬ್ಬರು ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ. ದಯಮಾಡಿ ಪೋಷಕರಿಗೆ ಇದು ಒಂದು ಒಳ್ಳೆಯ ಸಂದೇಶ. ನಿಮ್ಮೆಲ್ಲ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಈ ವಿಷಯ ಅಂತ ಹೇಳ್ತಾ, ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಗಂಟೇನೂ ಹೋಗಲ್ಲ. ನಮಸ್ಕಾರ, ಧನ್ಯವಾದಗಳು.